ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಘ್ನೇಶ್ವರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ರಾಘವೇಂದ್ರ ಭಟ್. ಪ್ರಿಯ ವೀಕ್ಷಕರೇ, ಇವತ್ತಿನ ದಿವಸ ಬರುತ್ತಿರುವ ಕ್ರಿಸ್ತ ಶಕದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ವರ್ಷದಲ್ಲಿ ಮೇಷಾದಿ ರಾಶಿಗಳ ಫಲಗಳನ್ನು ಸಂಕ್ಷಿಪ್ತವಾಗಿ ನೋಡುವುದಾದರೆ, ಓಂ ಮೂರನೆಯ ರಾಶಿಯು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಏಕಾದಶ ಸ್ಥಾನದಲ್ಲಿರತಕ್ಕಂತಹ ಗುರುವಿನ ಬಲವಿದ್ದು, ಆ ಗುರುವಿನ ಅನುಗ್ರಹದಿಂದ ಮಾಡತಕ್ಕಂತಹ ವೃತ್ತಿಗಳಲ್ಲಿ ಪ್ರಗತಿಯನ್ನು ಹೊಂದುತ್ತಾರೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಗಳನ್ನು ಹೊಂದುತ್ತಾರೆ. ಆದರೆ ಲಾಭಸ್ಥಾನದಲ್ಲಿ ಇರತಕ್ಕಂತಹ ಶನಿಯ ಪ್ರಭಾವದಿಂದ ಲಾಭಾಂಶವು ಕಮ್ಮಿಯಾಗಿದ್ದು, ಅದೇ ರೀತಿಯಾಗಿ ಸೂರ್ಯನು ಅರಿಷ್ಟ ಸ್ಥಾನದಲ್ಲಿರತ ಇದ್ದಾಗ ಗಂಡ ಮತ್ತು ಹೆಂಡಿರಲ್ಲಿ ಜಗಳವು ಕಲಹವು ಉಂಟಾಗುವುದರಿಂದ ಈ ವರ್ಷ ನಿಮಗೆ ಮಿಶ್ರ ಫಲವೆಂದು ಹೇಳಬಹುದಾಗಿದೆ. ಆದರೆ ಗುರುವಿನ ಗುರುಗಳ ಆರಾಧನೆ ಇಲ್ಲ ರಾಘವೇಂದ್ರ ಮಠ ಇತ್ಯಾದಿ ಗುರುಗಳ ದೇವಸ್ಥಾನದ ದರ್ಶನದಿಂದ ನಿಮಗೆ ಇನ್ನೂ ಉತ್ತಮವಾದ ಫಲ ಸಿಗುತ್ತದೆ. ಇಷ್ಟುವರೆಗೆ ಹೇಳಿರ್ತಕ್ಕಂತಹ ದ್ವಾದಶ ರಾಶಿಗಳ ಫಲಗಳು ಸಂಕ್ಷಿಪ್ತವಾಗಿ ಮೇಲ್ನೋಟದ ಫಲಗಳಾಗಿರುತ್ತದೆ. ಇನ್ನಷ್ಟು ಫಲಗಳ ವಿವೇಚನೆಯನ್ನು ಅವರವರ ಜಾತಕಗಳ ಅನುಸಾರವಾಗಿ, ದಶಾಭುಕ್ತಿಗಳ ಅನುಸಾರವಾಗಿ, ಗ್ರಹಗತಿಗಳ ಅನುಸಾರವಾಗಿ ತಿಳ್ಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಹೇಳಿರ್ತಕ್ಕಂತಹ ಫಲಗಳು ಮೇಲ್ನೋಟದಲ್ಲಿ ಇರುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.